ಆಂಜನೇಯ ಸ್ವಾಮಿನ ಹಾಕ್ಸೋದು, ಆಂಜನೇಯ ಸ್ವಾಮಿ ಹಾಕ್ಸೋದು ಪಕ್ಕದಲ್ಲಿ ಹೆಂಡತಿ ಜೊತೆ ಇರೋದು. ಎಲ್ಲಿಂದ ಬಂತು ರೀ ಸಮಾಜ? ರಾಯರಿದ್ದಾರೆ ಅಂತ ಕೈ ಮೇಲೆ ಹಾಕ್ಸ್ಕೊಳ್ಳೋದು, ಅಚ್ಚೆ ಏನು ಕೇಳ್ತೀರಾ, ಮತ್ತೆ ನರಸಿಂಹಸ್ವಾಮಿ ಇದು ಹಾಕ್ಸ್ಕೊಳ್ಳೋದು. ಯಾಕೆಂದ್ರೆ ನೀವು ಎಲ್ಲ ಕಡೆನೂ ಓಡಾಡ್ತೀರಾ, ನೈರ್ಮಲ್ಯ ಮುಟ್ತೀರಾ, ರಾಘವೇಂದ್ರ ಸ್ವಾಮಿ ಅಂತ ಹಾಕ್ಸ್ಕೊಂಡಿರ್ತೀರಾ, ಬೆನ್ನ ಮೇಲೆ ಯಾವುದೋ ಹೆಂಗಸು ಗಣಪತಿ ಎಲ್ಲ ಹಾಕ್ಸಿರ್ತಾಳೆ, ಅವರ ಗಂಡನ ಜೊತೆ ರೂಮಲ್ಲಿ ಇರುವಂಥದ್ದಾಗತ್ತೆ, ಅವರು ದಾಂಪತ್ಯವನ್ನು ನಡೆಸ್ತಾ ಇರ್ತಾರೆ. ಆ ಸಮಯದಲ್ಲಿ ಗಣಪತಿ ಹಿಂದೆ ಇದ್ರೆ ಹೇಗೆ ದಾಂಪತ್ಯ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಗಣಪತಿ ಹಿಂದೆ ಹಾಕ್ಸ್ಕೊಳ್ಳೋದು, ನರಸಿಂಹ ದೇವ್ರನ್ನ ಹಿಂದೆ ಹಾಕ್ಸ್ಕೊಳ್ಳೋದು. ಎಲ್ಲೋ ಶೌಚಾಲಯಕ್ಕೆ ಹೋಗ್ತೀವಿ, ಅಲ್ಲೂ ಕೈ ಮೇಲೆ ರಾಯರಿದ್ದಾರೆ. ಏನ್ ಮಾಡ್ಬೇಕು ಅದನ್ನ ಮಾಡಿ. ಏನ್ ಮಾಡ್ಬೇಕು? ದೇವ್ರು ಎಲ್ಲಿ ಇರ್ಬೇಕು? ಮನ್ಸಲ್ಲಿ ಇರ್ಬೇಕು. ಹನುಮಂತ ಎಲ್ಲಿ ಇಟ್ಕೊಂಡಿದ್ದ? ಮೈ ತುಂಬ ಏನಾದ್ರು ರಾಮ ರಾಮ ಅಂತ ಬರ್ಕೊಂಡಿದ್ನ? ರೋಮ ರೋಮದಲ್ಲೂ ರಾಮನಾಮ ಹೇಳ್ತಾ ಇದ್ದ ಅವನು. ತನ್ನ ಎದೆಯಲ್ಲಿ ರಾಮನಿಗೆ ಗೊತ್ತಿಲ್ದಾಗೆ ರಾಮನೇ ಬಂದು ಎದೆಯಲ್ಲಿ ಕೂತಿದ್ದ. ಅಂತ ಭಕ್ತಿ ಇರಬೇಕು. ಏನೋ ಫ್ಯಾಷನ್ಗೋಸ್ಕರವಾಗಿ ಏನು ಕೈಯಲ್ಲಿ ನರಸಿಂಹಸ್ವಾಮಿ ಹಾಕ್ಸ್ಕೊಳ್ಳೋದು, ರಾಯರಿದ್ದಾರೆ ಅಂತ ಹಾಕ್ಸ್ಕೊಳ್ಳೋದು, ತಿರ್ಗಾ ಮಾಂಸ ಮತ್ತೊಂದು ಮಗದೊಂದು ಅಧರ್ಮಗಳನ್ನ ಮಾಡುವಂಥದ್ದು ಎಲ್ಲ ಮಾಡುವಂಥದ್ದು, ಮತ್ತೆ ರಾಯರಿದ್ದಾರೆ ಅಂತ ಹಾಕ್ಸ್ಕೊಳ್ಳೋದು ಅಲ್ಲ. ಮನಸ್ಸಿನಲ್ಲಿ ದೇವ್ರಿರ್ಬೇಕು, ನಾವು ಮಾಡುವಂಥ ಕಾಯಕದಲ್ಲಿ ದೇವ್ರಿರ್ಬೇಕು, ಧರ್ಮವನ್ನು ಪರಿಪಾಲನೆ ಮಾಡಬೇಕು. ದಯವಿಟ್ಟು ಯಾರು ದೇವಾನುದೇವತೆಗಳ ಫೋಟೋಗಳಾಗಲಿ ಭಾವಚಿತ್ರಗಳನ್ನಾಗಲಿ ದಯವಿಟ್ಟು ಕೈ ಮೇಲೆ ಹಾಕ್ಸ್ಕೊಳ್ಬೇಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಪಾಪಗಳು ಬರುತ್ತೆ. ಯಾರಾದರೂ ಹಾಕ್ಸ್ಕೊಳ್ಳಿ ಸರ್, ಯಾಕೆಂದರೆ ನೈರ್ಮಲ್ಯ ಅಲ್ವಾ ಸರ್. ದೇವರಿರುವಂಥ ಸ್ಥಳ ಯಾವುದು?
ದೇವಸ್ಥಾನ.
ದೇವಸ್ಥಾನ ಬಿಟ್ಟರೆ ನಮ್ಮ ಮನೆ ಒಳಗಡೆ, ಇಲ್ಲಾಂದರೆ ನಮ್ಮ ಮನಸ್ಸಿನಲ್ಲಿ.